ಕುಶಾಲನಗರ ನಂಬರ್ ನೂರ ಇಪ್ಪತ್ತೆರಡನೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹದಿಮೂರನೇ ವಾರ್ಷಿಕ ಮಹಾಸಭೆ ಸಂಘದ ಅಧ್ಯಕ್ಷ ಟಿಆರ್ ಶರವಣಕುಮಾರ್ ಅಧ್ಯಕ್ಷತೆಯಲ್ಲಿ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ಟಿಆರ್ ಶರವಣಕುಮಾರ್, ಸಂಘವು ಜಿಲ್ಲೆಯಲ್ಲಿ ಹೆಚ್ಚು ಅಭಿವೃದ್ಧಿಯೊಂದಿಗೆ ಮುನ್ನಡೆಯುತ್ತದೆ, ಸಾಕಷ್ಟು ಆದಾಯವನ್ನು ಗಳಿಸಿದೆ. ಮುಂದೆಯೂ ಸಂಘ ಯಶಸ್ವಿಯಾಗಿ ನಡೆಯಲಿ, ಇದೇ ರೀತಿ ಮುಂದೆಯೂ ಅಭಿವೃದ್ಧಿ ಹೊಂದಲಿ ಎಂದು ಹಾರೈಸಿದರು. ಸಭಾ ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷ ಆನಂದಕುಮಾರ್, ನಿರ್ದೇಶಕರುಗಳಾದ ಯತೀಶ್ ಕಾರ್ತೀಶನ್, ಗಣೇಶ್, ಅಬ್ದುಲ್ ಖಾದರ್, ಮಧುಸೂದನ್, ಮಧುಕುಮಾರ್, ರಾಜೇಶ್, ರಾಮಕೃಷ್ಣಯ್ಯ, ಜಗದೀಶ್, ನೇತ್ರಾವತಿ, ಕವಿತಾ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲೋಕೇಶ್ ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ ನೀಡಲಾಯಿತು.
ಅಲ್ಲ, ಇವತ್ತು ನಾವು ಸಾಲ ಕೊಡ್ತೀವಿ ಅಂತ ತಗೊಳ್ಳಿಕ್ಕೆ ಜನ ಬರ್ತಾ ಇಲ್ಲ, ಒಳ್ಳೆ ಸಾಲಗಳೇ ಬರ್ತಿರ್ತಾರೆ. ಅಂಥ ಪರಿಸ್ಥಿತಿಯಿಂದ ನಾವು ಬೇರೆ ಬೇರೆ ರೀತಿ ಪ್ರಯತ್ನ ಪಟ್ಟು ನಾಲ್ಕು ಕೋಟಿ ಹದಿನಾರು ಲಕ್ಷ ರೂಪಾಯಿಯಷ್ಟು ನಮ್ಮ ಒಂದು ಸಾಲದಲ್ಲಿ ಹೆಚ್ಚಳವನ್ನು ಮಾಡಿಕೊಂಡಿದ್ದೀವಿ. ಸಂಘದ ಒಟ್ಟು ವಾರ್ಷಿಕ ವಹಿವಾಟು ಮುನ್ನೂರ ಮುನ್ನೂರ ಮೂವತ್ತೇಳು ಕೋಟಿ ಇತ್ತು ಕಳೆದ ಸಾಲಿನಲ್ಲಿ. ಈ ಸಾಲಿನಲ್ಲಿ ಅದನ್ನು ಮುನ್ನೂರ ಅರವತ್ತಾರು ಕೋಟಿಗೆ ಹೆಚ್ಚಿಸ್ಕೊಂಡಿದ್ದೀವಿ. ಸುಮಾರು ಒಂದು ಇಪ್ಪತ್ತೆಂಟೂವರೆ ಕೋಟಿಯಷ್ಟು ಹೆಚ್ಚು ನಾವು ನಮ್ಮ ವಾರ್ಷಿಕ ವಹಿವಾಟನ್ನು ಬದಲಾವಣೆ ಮಾಡಿಕೊಂಡು ನಮ್ಮಲ್ಲಿ ಲಾಭ ಬಹುಶಃ ಈ ಕೋಟಿ ಲೆಕ್ಕದಲ್ಲಿ ಲಾಭ ಮಾಡುವಂಥದ್ದು ಕೊಡಗಿನಲ್ಲಿ ಮೂರು ನಾಲ್ಕು ಸೊಸೈಟಿ ಇದೆ ಅಷ್ಟೇ. ನಾವು ಸತತವಾಗಿ ಏಳು ಎಂಟು ವರ್ಷದಿಂದಲೂ ಕೋಟಿಗೂ ಮೀರಿ ಲಾಭವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ರೀತಿ ಈ ಸಾಲಿನಲ್ಲೂ ಸಮೇತ ನಾವು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಲಾಭವನ್ನು ಈ ಸಾಲಿನಲ್ಲಿ ಗಳಿಸಿದ್ದೀವಿ. ಕಳೆದ ಸಾಲಿನಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ಲಾಭ ಇತ್ತು. ಈ ಸಾಲಿನಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ, ಅದು ಸ್ವಲ್ಪ ನಮಗೆ ಲಾಭ ಕಡಿಮೆ ಆಗಿದೆ. ಯಾಕೆಂದರೆ ನಮ್ಮ ಹೂಡಿಕೆಗಳು ಸ್ವಲ್ಪ ನಾವು ಆಚೆ ಬದಲಾವಣೆ ಮಾಡಿದ್ರಿಂದ ಆ ಒಂದು ಲಾಭಾಂಶದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಅದನ್ನು ಬಿಟ್ಟರೆ ನಾವು ಈ ವರ್ಷವೂ ಸಮೇತ ಒಂದು ಕೋಟಿಗೂ ಮೀರಿ ಲಾಭವನ್ನು ಗಳಿಸಿರೋದು ಬಹುಶಃ ಕೊಡಗಿನಲ್ಲಿ ನಮ್ಮ ಸಂಸ್ಥೆ ಮಾತ್ರ ಅಷ್ಟು ಈ ರೀತಿ ಏಳೆಂಟು ವರ್ಷದಿಂದ ಕಂಟಿನ್ಯೂಸ್ ಆಗಿ ಲಾಭ ಮಾಡ್ತಾ ಇರೋದು. ಅದೊಂದು ಬಹಳ ದೊಡ್ಡ ವಿಶೇಷವಾದಂಥ ವಿಚಾರ. ಈ ಸಂಘದಲ್ಲಿರುವಂಥ ನಿಧಿಗಳು ಮುಖ್ಯವಾಗಿ ಕ್ಷೇಮ ನಿಧಿ ಮೂರು ಕೋಟಿ ತೊಂಬತ್ತೇಳು ಲಕ್ಷ ರೂಪಾಯಿ ನಮ್ಮಲ್ಲಿ ಕ್ಷೇಮ ನಿಧಿ ಇದೆ. ಒಂದು ಸಹಕಾರ ಸಂಘ ಎಷ್ಟು ಗಟ್ಟಿಯಾಗಿದೆ ಅಂತ ನೋಡಬೇಕು ಅಂತಂದರೆ ಆ ಸಂಘದಲ್ಲಿರೋ ಕ್ಷೇಮ ನಿಧಿ ಮೇಲೆ ಆ ಸಂಘದ ಒಂದು ತಿರುಳನ್ನು, ಅಂದರೆ ಆ ಸಂಘ ಎಷ್ಟು ಭದ್ರವಾಗಿದೆ ಅನ್ನೋದನ್ನ ಕ್ಷೇಮ ನಿಧಿ ಮೇಲೆ ಅರ್ಥ ಮಾಡ್ಕೊಬೋದು ಖಾತೆಗಳು ತೆಗೆದುಕೊಂಡಿರೋರು. ಹಾಗೆ ನಮ್ಮದು ಮೂರು ಕೋಟಿ ತೊಂಬತ್ತೇಳು ಲಕ್ಷ ರೂಪಾಯಿ ಮುಂಚೆ ಇತ್ತು. ಈ ವರ್ಷ ಲಾಭಾಂಶದಲ್ಲಿ ಸರಿಸುಮಾರು ಐವತ್ತಾರು ಲಕ್ಷ ರೂಪಾಯಿ ನಮಗೆ ಕ್ಷೇಮ ನಿಧಿಗೆ ಸೇರಿಸ್ಕೊಳ್ತಾ ಇದ್ದೀವಿ. ಕಟ್ಟಡ ನಿಧಿ ಎರಡು ಕೋಟಿ ತೊಂಬತ್ತೊಂದು ಲಕ್ಷ ಇತ್ತು, ಅದು ಈ ಸಲಕ್ಕೆ ಮೂರು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿ ನಮಗೆ ಕಟ್ಟಡ ನಿಧಿ ಈ ಸಲಕ್ಕೆ ಮಾರ್ಚ್ಗೆ ಬರ್ತಾ ಇದೆ. ಸದಸ್ಯರ ಮರಣೋತ್ತರ ಸಾಲ ಪರಿಹಾರ ನಿಧಿ, ಇದೊಂದು ಬಹಳ ವಿಶೇಷ.